ನಾನು shankarnag ಸಾವನ್ನು ತಡೆಯಬಹುದಿತ್ತು, ಆ ನೋವಿನಲ್ಲಿ ಡಿಪ್ರೆಷನ್ಗೆ ಹೋಗಿದ್ದೆ. sihi kahi chandru ಹೀಗ್ಯಾಕಂದ್ರು? shankarnag ಅವರ ಸಾವಿನ ಬಗ್ಗೆ ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ sihi kahi chandru ಅವರು ಮಾತನಾಡಿದ್ದಾರೆ. ಸಾಯುವ ಹಿಂದಿನ ದಿನ shankarnag ಅವರನ್ನು sihi kahi chandru ಅವರು ಭೇಟಿ ಮಾಡಿದ್ದರಂತೆ. ನಟ shankarnag ಅವರು ಕಾರ್ ಅಪಘಾತದಲ್ಲಿ ಮೂವತ್ತೈದನೇ ವಯಸ್ಸಿಗೆ ನಿಧನರಾದವರು. ಆದರೆ ನಾನು ಅಂದು ಹಠ ಮಾಡಿದ್ರೆ ಅವರ ಸಾವನ್ನು ಮುಂದೂಡಬಹುದಿತ್ತು ಅಂತ ನನಗೆ ಅನಿಸುತ್ತದೆ ಎಂದು ನಟ ನಿರ್ದೇಶಕ sihi kahi chandru ಅವರು ಹೇಳಿದ್ದಾರೆ. shankarnag, ಅನಂತ್ನಾಗ್ ಎಲ್ಲರೂ ಕೂಡ ಥಿಯೇಟರ್ನಲ್ಲಿ ಸಿಕ್ಕರು. ಕೊನೆಯವರೆಗೂ shankarnag ಜೊತೆ ಒಳ್ಳೆಯ ಸಂಬಂಧ ಇತ್ತು. ಈಗಲೂ ಅನಂತ್ನಾಗ್ ಅವರ ಜೊತೆ ಉತ್ತಮ ಬಾಂಡಿಂಗ್ ಅನ್ನು ಹೊಂದಿದ್ದೇನೆ. ನಾನು ಕಾಲೇಜಿನಲ್ಲಿ ಪ್ರೆಸಿಡೆಂಟ್ ಆಗಿದ್ದೆ. ನಮ್ಮ ಕಾಲೇಜಿಗೆ shankarnag ಅವರನ್ನು ಅತಿಥಿಯಾಗಿ ಆಹ್ವಾನಿಸೋಕೆ ಹೋಗಿದ್ದೆ. ಆಗ shankarnag ಅವರು ಏನು ಓದಿದ್ಯಾ ಎಂದು ಕೇಳಿದರು. ಆಗ ನಾನು ಸೆಕೆಂಡ್ ಇಯರ್ ಡಿಗ್ರಿ ಓದುತ್ತಿದ್ದೇನೆ ಅಂತ ಹೇಳಿದೆ. ಆಗ ಅವರು ಜೀವನದಲ್ಲಿ ಏನು ಓದಿದ್ಯಾ ಅಂತ ಪ್ರಶ್ನೆ ಮಾಡಿದರು. ನಾನು ದಡ್ಡನ ಥರ ಉತ್ತರ ಕೊಟ್ಟೆ. ಆಮೇಲೆ ಅವರು ನನಗೊಂದು ಪುಸ್ತಕ ಕೊಟ್ಟರು. ಆ ನಂತರ ನಾವಿಬ್ಬರು ಆಮೇಲೆ ಚರ್ಚೆ ಮಾಡೋಣ, ಇದಾದ ಮೇಲೆ ನಾನು ನಿನ್ನ ಕಾಲೇಜಿಗೆ ಬರ್ತೀನಿ ಅಂತ ಕೂಡ ಹೇಳಿದ್ರು ಎಂದು sihi kahi chandru ಅವರು ಹೇಳಿದ್ದಾರೆ. ಎಷ್ಟೇ ಓದಿದರೂ ಆ ಪುಸ್ತಕ ಅರ್ಥ ಆಗಲಿಲ್ಲ. ಇದೇ ವಿಷಯವನ್ನು ಅವರ ಬಳಿ ಕೇಳಿದಾಗ ಆ ಪುಸ್ತಕದಲ್ಲಿ ಏನಿದೆ ಅನ್ನೋದು ಅವರು ಹೇಳಿದರು. ಆ ನಂತರ ಆ ಪುಸ್ತಕವನ್ನು ಮೂರೇ ದಿನದಲ್ಲಿ ನಾನು ಓದಿದೆ. ಆಮೇಲೆ ಸಾಕಷ್ಟು ಪುಸ್ತಕಗಳನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಓದಿದೆವು. ಸಿನಿಮಾ ರಂಗಕ್ಕೆ ಬಂದ ಮೇಲೆ ನಾವಿಬ್ಬರು ಇನ್ನಷ್ಟು ಹತ್ತಿರ ಆದೆವು. ಸಂಕೇತ ನಾಟಕದಲ್ಲಿ ನಾನು ನಟಿಸಿದ್ದೆ. ಅರುಂಧತಿಯವರ ಜೊತೆಗೂ ಕೂಡ ಒಳ್ಳೆಯ ಸಂಬಂಧವನ್ನು ಹೊಂದಿದ್ದೇನೆ ಎಂದು sihi kahi chandru ಅವರು ಹೇಳಿದ್ದಾರೆ. ಇನ್ನು ನಿಗೂಢ ರಾತ್ರಿ ಸಿನಿಮಾಕ್ಕೆ ನಾನು ಡಬ್ ಮಾಡ್ತಿದ್ದೆ. ನಾನು ಹಾಡು ಟ್ರಾನ್ಸ್ಫರ್ ಮಾಡಬೇಕು ಅಂತ shankarnag ಅವರು ಡಬ್ಬಿಂಗ್ ನಿಲ್ಲಿಸಿದರು. ಒಂದು ರೀಲ್ ಮುಗಿಸಿದ್ರೆ ನನ್ನ ಡಬ್ಬಿಂಗ್ ಮುಗಿತಿತ್ತು. ನಾನು ಎಷ್ಟು ಹೇಳಿದರೂ shankarnag ಅವರು ಕೇಳಲಿಲ್ಲ. ಆ ಹಾಡು ಟ್ರಾನ್ಸ್ಫರ್ ಮಾಡೋಕೆ ಸಮಸ್ಯೆ ಆಯಿತು. ನಾನು ದಾವಣಗೆರೆ ಹೋಗಬೇಕಿತ್ತು. ಅಲ್ಲಿ ನಾಗ್ ಪ್ರಕಾಶ್ ಅವರು ಭೇಟಿ ಮಾಡಬೇಕಿತ್ತು. ಸಾಯಂಕಾಲ shankarnag ಅವರನ್ನು ಭೇಟಿ ಮಾಡಿದೆ. ಅದಾದ ಬೆಳಿಗ್ಗೆ shankarnag ಅವರು ಅಪಘಾತದಲ್ಲಿ ಇಲ್ಲ ಅನ್ನೋ ಸುದ್ದಿ ಕೂಡ ಕೇಳಿದೆ. ಒಂದು ವೇಳೆ ನಾನು ಹಠ ಮಾಡಿ ಡಬ್ಬಿಂಗ್ ಮುಗಿಸ್ತೀನಿ, ನೀವು ಆಮೇಲೆ ಹಾಡು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಎಂದು ಹೇಳಿದ್ರೆ ನನ್ನಿಂದ ಒಂದು ಗಂಟೆ ಕಾಲ ಅವರ ಕೆಲಸ ತಡ ಆಗುತ್ತಿತ್ತು ಅಂತ ಅನ್ನಿಸ್ತು. ಈ ವಿಷಯಕ್ಕೆ ನಾನು ಮೂರು ತಿಂಗಳ ಕಾಲ ಡಿಪ್ರೆಷನ್ಗೆ ಹೋಗಿದ್ದೆ. ನಾನು ಇಂದಿಗೂ ಮಾತ್ರ ಬದುಕ್ತೀನಿ, ನನಗೆ ದುಃಖವೇ ಇಲ್ಲ. shankarnag ಅವರ ಕೆಲಸ, ಕ್ರಿಯೇಟಿವಿಟಿ ಎಲ್ಲವನ್ನೂ ನಾನು ನೋಡಿ ಪ್ರೇರಣೆ ಪಡೆದುಕೊಂಡಿದ್ದೇನೆ ಅಂತ sihi kahi chandru ಅವರು ಹೇಳಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನೆಂಬುದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.